ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನಿಜವಾದ ಕನ್ನಡಿಗ ಎಂದರೆ ಈ ನಾಡಿನ ಜಲ, ಭಾಷೆ, ನಮ್ಮ ಸಂಸ್ಕೃತಿ ಇವುಗಳಿಗೆ ನಾವು ಟೊಂಕ ಕಟ್ಟಿ ನಿಂತಾಗ ಮಾತ್ರ ನಾವು ಕನ್ನಡಿಗ ಆಗೋಕ್ಕೆ ಸಾಧ್ಯ ಆಗುತ್ತದೆ ಎಂದು ಶಟಸ್ಥಲ ಬ್ರಹ್ಮ ಶ್ರೀ ಚನ್ನವೀರ ಶಿವಾಚಾರ್ಯರು ಹೇಳಿದರು. ಅವರು ಪಟ್ಟಣದ ವಿಬಿಸಿ ಹೈಸ್ಕೂಲ್ನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ 5ನೇ ಸಮ್ಮೇಳನದ ಹಿನ್ನೆಲೆ ನೂತನ ಕಾರ್ಯಾಲಯ ಉದ್ಘಾಟಿಸಿ ಅವರು ಮಾತನಾಡಿದರು. ಈ ವೇಳೆ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ, YH Vijaykara, MB Navadgi, ಸಮಾಜ ಸೇವಕ CB Aski, Rudresh Kittur, Sangeetha Nadagouda, SA Bevinagidada, Chandrashekhar Itagi, IB Hiremath, Satish Oswal, Sumalatha Gadiyappanavar, Ambika Karapagula, ನಿರ್ದೇಶಕ MM Belagal, SB Chalavadi ಸೇರಿದಂತೆ ಅನೇಕರು ಮಾತನಾಡಿ 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೊಳಿಸೋಣ ಎಂದರು. ಈ ವೇಳೆ ವೇದಿಕೆ ಮೇಲೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಬಸನಗೌಡ ಪಾಟೀಲ, CL Biradar, Saraswati Pirapura, BS Mudnur, Sanganna Biradar, Gurulingappa Patil, Ladle Mashak Naikodi ಸೇರಿದಂತೆ ಪಟ್ಟಣದ ಗಣ್ಯರು, ಮಹಿಳೆಯರು, ಸಾಹಿತಿಗಳು ಮತ್ತು ಕಾಮರಾಜ್ ಬಿರಾದಾರ್ ಗೆಳೆಯರ ಬಳಗದ ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದರು. ದೀಪಾ ರತ್ನಶ್ರೀ ಪ್ರಾರ್ಥಿಸಿದ್ರು, ಸಿದ್ದನಗೌಡ ಬಿಜ್ಜೂರ್ ಸ್ವಾಗತಿಸಿದ್ರು, BS ಕೋರಿ ನಿರೂಪಿಸಿದ್ರು, ಶ್ರೀಶೈಲ್ ಹೂಗಾರ್ ವಂದಿಸಿದ್ರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ವಿಬಿಸಿ ಹೈಸ್ಕೂಲ್ನಲ್ಲಿ ಜರುಗಿತು.
ಭಾವಿಸ್ಕೊಂಡಿರ್ತಾರೆ. ಕವಿತೆ ಬರೆದವರಿಗೆ ಮತ್ತೆ ಸಾಹಿತ್ಯವನ್ನು ರಚಿಸಿದವರಿಗೆ, ಪುಸ್ತಕವನ್ನು ಬರೆದವರಿಗೆ ಅಂತ ಭಾವಿಸ್ಕೊಂಡಿರ್ತಾರೆ. ಇಲ್ಲಿ ಬಹಳಷ್ಟು ಜನ ಅರ್ಥೈಸ್ಕೊಳ್ಬೇಕು. ನಿಜವಾದ ಕನ್ನಡಿಗ ಯಾರು ಅಂದ್ರ ಈ ನಾಡಿನ ಭಾಷೆ, ಜಲ, ನಮ್ಮ ಸಂಸ್ಕೃತಿ ಇವುಗಳಿಗಾಗಿ ನಾವು ಟೊಂಕ ಕಟ್ಟಿ ನಿಂತಾಗ ಮಾತ್ರ ನಿಜವಾದ ಕನ್ನಡಿಗ ಆಗ್ಲಿಕ್ಕಿನ ಸಾಧ್ಯತೆ ಆಗ್ತದೆ. ಬಹಳ ಜನ ನಾವೆಲ್ಲ ಕನ್ನಡಕ್ಕಾಗಿ ಹೋರಾಟ ಮಾಡ್ತಿದ್ದೇವೆ, ಕನ್ನಡಕ್ಕಾಗಿ ನಾವು ಇಷ್ಟು ಕೆಲಸ ಮಾಡೀವಿ, ನಮ್ಮನ್ನ ಯಾರು ಗುರುತಿಸ್ಲಿಲ್ಲ, ಹಾಗೆ ಹೀಗೆ ಅಂತೇಳಿ ಬಹಳ ಜನ ಅನ್ಕೊಂತಿರ್ತೀರಿ. ನಿಜವಾಗ್ಲೂ ಕಾಮರಾಜ್ ಇನ್ನೂ ಚಿಕ್ಕವನಿದಾನ ಅವನು. ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಏನ್ ಪ್ರಭಾರಿ ಅದಾರಲ್ಲ ನಾವದಗಿ ಮಾಂತಪ್ಪಣ್ಣ ಅವರು, ಅವರು ನಾಲ್ಕನೇದ್ ಮಾಡಿದಾರೆ, ಈತ ಐದನೇದ್ ಮಾಡ್ತಾ ಇದ್ದಾನೆ. ಅವ್ರ ಹಿರಿಯರು, ಇವರು ಯುವಕರು. ಈ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅಂತ ಅವ್ರು ಅಷ್ಟರು ಕೂಡಿ ಮಾಡಿದ್ರೆ ಚಂದ ಕಾಣ್ತಿದ್ವಿ.
ಅಂದ್ರೆ ಸಾಹಿತಿಗಳನ್ನ ರಾರಾಜಿಸುವಂತ ಕೆಲಸ ಮಾಡಬೇಕು, ಸಾಹಿತಿಗಳನ್ನ ವೇದಿಕೆಯ ಮೇಲೆ ಕುಂದಿರಿಸಬೇಕು ಅನ್ನುವಂಥ ವ್ಯಕ್ತಿತ್ವವನ್ನು ಹೊಂದಿ ನಾನು ಸಾಹಿತ್ಯ ಕ್ಷೇತ್ರಕ್ಕೆ ಬಂದಿರುವಂಥ ವ್ಯಕ್ತಿ. ಅದರ ಜೊತೆಗೆ ಮುಂಬರುವಂಥ ತಾಲೂಕಾ ಸಮ್ಮೇಳನವನ್ನು ಸಹ ನಿಮ್ಮೆಲ್ಲರ ಆಶಯದಂತೆ ನನ್ನ ಜೊತೆಗಿರುವಂಥ ಎಲ್ಲ ಬಿಜ್ಜೂರ್ ಸರ್ ಇರ್ಬೋದು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂಥ ಹಿರಿಯರು, ನಮ್ದು ಏನೇ ಅಡಚಣೆಗಳು ಬಂದರೂ ನಮ್ಮನ್ನೆಲ್ಲ ಮುಂಚೂಣಿಯಲ್ಲಿ ನಿಂದಿರಿಸಿಕೊಳ್ಳುವಂಥ ವ್ಯಕ್ತಿತ್ವ ಹೊಂದಿರುವಂಥ YH Vijayakar ಆದಿಯಾಗಿ ಎಲ್ಲರೂ ಸೇರಿ ಎಷ್ಟು ಸಾಧ್ಯ ಆಗುತ್ತಾ ಅಷ್ಟು ಸಾಹಿತಿಗಳನ್ನು ವೇದಿಕೆ ಮೇಲೆ ರಾರಾಜಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬೇಕಾಗಿರುವಂಥ ವಿಷಯ, ನಾವು ಯಾವುದೇ ರೀತಿಯಲ್ಲಿ ತೊಡಗಿದ್ರು ನೀವು ಅದಕ್ಕೆ ಸಹಕಾರ ಕೊಡುವಂಥ ಕೆಲಸ ಮಾಡಬೇಕನ್ನುವಂಥ ಮಾತನ್ನು ಸಹ ತಮ್ಮಲ್ಲೆಲ್ಲರಿಗೆ ಕಳಕಳಿಯ ಬಗ್ಗೆ ವಿನಂತಿ ಮಾಡ್ತೀನಿ. ಅದ್ರ ಜೊತೆಗೆ ಮಾರ್ಗದರ್ಶನ, ನಿಮ್ಮೆಲ್ಲರೂ ಹಿರಿಯರು ಸಾಹಿತಿಗಳ ಮಾರ್ಗದರ್ಶನ ಅವಶ್ಯಕತೆ ಐತಿ. ನಾವೆಲ್ಲರೂ ಕೆಲವಷ್ಟು ವಿಷಯಗಳು ಎಲ್ಲರಿಗೆ ಅವಕಾಶ ಮಾಡಕ್ಕೆ ಕೊಡ್ಲಕ್ಕೆ ಆಗ್ಲಿಕ್ಕಿಲ್ಲ. ಅದನ್ನು ಸಹ ಇಲ್ಲಿ ಸೇರಿರುವಂಥವ್ರು ಇರುವಂಥ ಒಂದು ದಿನದ ಸಮ್ಮೇಳನ ಅಲ್ಲಿ ಎಷ್ಟು ಜನರಿಗೆ ಕೊಡೋಕ್ಕಾಗತ್ತಾ ಕೊಡೋಕ್ಕಾಗೋದಿಲ್ಲ ಅನ್ನುವಂಥದ್ದನ್ನು ತಾವು ಪರಿಗಣನೆ ಮಾಡಿ ನಮ್ಮನ್ನೇ ಆಶೀರ್ವದಿಸ್ತೀರಿ ಅನ್ನುವಂಥ ಮಹದ್ ವಿಶ್ವಾಸವನ್ನು ನಾವು ಹೊಂದೀನಿ ಅನ್ನುವಂಥ ಮಾತನ್ನು ಸಹ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಕೆಲವಷ್ಟು ವಿಷಯಗಳು ಮಾರ್ಗದ ವಿಷಯವಾಗಿ ಕೆಲವಷ್ಟು ಯಾರಾದರೂ ಹೇಳೋರಿದ್ರೆ ನನಗೆ ಕ್ಲಿಯರ್ ಮಾಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಡ್ತೀನಿ. ನಾವೆಲ್ಲರೂ ನಮ್ಮೆಲ್ಲರುವಂಥ ಎಲ್ಲ ಹಿರಿಯರು ನಾವೇನು ಮಾಡಿಯಪ್ಪ ಅಂದ್ರೆ ಮೆರವಣಿಗೆ ಮಾರ್ಗ ಸ್ವಲ್ಪ ಇಲ್ಲಿ ಸೇರಿರುವಂಥವ್ರ ಹತ್ರ ನಾ ಕ್ಲಿಯರ್ ಮಾಡ್ಕೋಬೇಕು ಅನ್ನುವಂಥ ವಿಷಯ.
ರಸದೌತಣ. ಈ ರಸದೌತಣಕ್ಕೆ ನಾವು ನೀವೆಲ್ಲರೂ ಕೂಡಿ ಇದನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಪ್ರಯತ್ನ ಪಡೋಣ. ಇದಕ್ಕೆ ನಮ್ಮಲ್ಲಿಂದ ಏನು ಸಹಕಾರ ಬೇಕು ಅದನ್ನು ನಾವೆಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ ನನಗೆ ಇಲ್ಲಿ ಕರೆಸಿ, ಆಕಸ್ಮಿಕವಾಗಿ ನಾನು ಈಗ ಜಸ್ಟ್ ಬಂದೆ, ಏನು ಪೂರ್ವಭಾವಿ ಇದ್ದಿದ್ದಿಲ್ಲ. ಆದರೂ ಈ ಕಾರ್ಯಕ್ರಮಕ್ಕೆ ತನುಮನದಲ್ಲಿಂದ ಎಲ್ಲರೂ ಕೂಡಿ ಒಳ್ಳೆಯ ಕಾರ್ಯಕ್ರಮವನ್ನಾಗಿ ಮಾಡೋಣ, ಯಶಸ್ವಿ ಮಾಡೋಣ ಅಂತ ಹೇಳಿ ಅವಕಾಶ
ಇದು ಮಾಡಿ ಅದಕ್ಕೆ ಯಶಸ್ವಿ ಆಗ್ಯಾವ. ನಮ್ಮ ರಾಜ್ಯ ತಾಲೂಕಾ ಮಟ್ಟದ ಜಿಲ್ಲಾ ಮಟ್ಟದಂಗೆ ಆಗ್ಯಾವ, ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದಂಗೆ ಆಗ್ಯಾವ. ಅದಕ್ಕೆ ಇದನ್ನೆಲ್ಲ ಯುವಕರ ಪಡೆಯದ ಯಶಸ್ವಿ ಮಾಡ್ತಾರಂತ ನಮ್ಗೊಂದು ಅನಿಸಿಕೆ ಅದ. ಇದಕ್ಕೆ ನಾವೆಲ್ಲ ನಮ್ಮ ಅಧ್ಯಕ್ಷರು ಅದಾರ ಇಲ್ಲಿ ಸೇಲ್ ಬಿರದಾರು, ನಮ್ಮ ಅಡತೆ ವ್ಯಾಪಾರಸ್ಥರು ಇದ್ದಾರು, ತಮಗೆಲ್ಲ ಸಹಕಾರ ಕೊಡ್ತಾರೆ ಅವರು.
ಯಶಸ್ವಿ ಆಗ್ತದೆ. ತಾವೆಲ್ಲರೂ ಇದಕ್ಕೆ ಕೈ ಜೋಡಿಸ್ತೀನಿ ಅಂತ ಹೇಳಿ ಹೇಳಿದ್ದು ತುಂಬಾ ಸಂತೋಷ. ತಾವೆಲ್ಲರೂ ಆ ನಿಟ್ಟಿನಲ್ಲಿ ತಾವೆಲ್ಲ ಆ ನಿಟ್ಟಿನಲ್ಲಿ ಪ್ರಯತ್ನಿಸಿರ್ತೀರಿ ಅಂತ ಹೇಳಿ ಭಾವಿಸಿಕೊಂಡು ಒಂದೆರಡು
ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ನಿಮ್ಮೆಲ್ಲರನ್ನು ವಿನಂತಿ ಮಾಡಿಕೊಳ್ಳುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಯಶಸ್ವಿಯಾಗಲಿ ಎಂದು ಹಾರೈಸ್ತೇನೆ.
ಕಾರ್ಯಾಲಯ ಉದ್ಘಾಟನೆ ಆಯಿತು. ಇದನ್ನ ಇನ್ನು ಮುಂದಿನ ಬರುವ ಫೆಬ್ರವರಿ 15ರ ತನಕ ನಾವು ಒಬ್ಬ ಮನುಷ್ಯ ಇವತ್ತ ತಾಲೂಕು ಒಂದು ಶಬ್ದ ಅನ್ನೋಕ್ಕಿಂತ ಒಬ್ಬ ಮಾಧ್ಯಮದ ಮಿತ್ರರ ಬಹಳ ಒಂದು ಪ್ರಮುಖ ಪಾತ್ರ ಅದ. ಆ ಒಂದು ಅವರ ದಿಶೆಯಲ್ಲಿ ಈ ಒಂದು ನಮ್ಮ ಕಾರ್ಯಕ್ರಮ ಕುರಿತು ಅವ್ರು ಏನು ಒಂದು ಮಾಧ್ಯಮದವರು ನಮಗೆ ಸಹಾಯ ಸಹಕಾರ ಮೊದಲಿಂದನೂ ಮಾಡ್ಕೋತ ಬಂದಾರ. ಅವರಿಗೆ ವಿಶೇಷವಾದ ಅವರಿಗೆ ಸಹಿತ ನನ್ನ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ.
ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಕೇವಲ ಎರಡೇ ಎರಡು ಮಾತಲ್ಲಿ ಮುಗಿಸ್ಬಿಡ್ತೇನೆ. ಈ ಪ್ರತಿ ವರ್ಷದಂತೆ ಈ ಒಂದು ಹಿಂದಿನ 4 ವರ್ಷ ಈಗಾಗಲೇ ಹಿರಿಯರು ರಮೇಶ್ ನಾವದಿಗಣ್ಣವ್ರು ಹೇಳಿದ್ರು, ಹಿಂಗ ಒಂದು ಒಳ್ಳೆ ಎಲ್ಲ ಸಹಾಯ ಸಹಕಾರ ಕೊಡೋದು ಬಂದಿರಂತ. ಈಗಾಗಲೇ ಬಿಜಾಪುರ ಜಿಲ್ಲೆಯಲ್ಲಿ ನಾನು ನೋಡಿದ ಪ್ರಕಾರ ನಾನು ಆಲ್ಮೇಲ್ ನೋಡಿದ್ದೀನಿ, ದೇವರಿಬ್ಬರಿಗೆ ನೋಡಿನಿ, ಒಂದು ತಾಳಿಕೋಟೆಯಲ್ಲಿ ಬಹಳ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡಿದ್ರು. ನಮ್ಮ ಕೊಪ್ಪ ಸರ್ ಅಧ್ಯಕ್ಷತೆಯಲ್ಲಿ ಬಹಳ ಒಂದು ವಿಶೇಷ ಒಂದು ಕಾರ್ಯಕ್ರಮ ಮಾಡಿದ್ರು. ಅದರ ಒಂದು ಅವಿಭಾಜ್ಯ ಅಂಗ ಮುದ್ದೇಬಿಹಾಳ ಮತ್ತು ತಾಳಿಕೋಟೆಯಲ್ಲಿ ಒಂದೇ ಮುಖದ ಎರಡು ನಾಣ್ಯಗಳ ಇದ್ದಂಗ. ಅದೇ ರೀತಿಯಾಗಿ
ಜೋಡಿಸಿ ಜಾತ್ರೆಯಂತೆ ಹಬ್ಬವನ್ನು ಆಚರಿಸಿದ್ದೀರಿ. ಇಂದು ತಮ್ಮ ಮುಖವನ್ನು ನೋಡಿದಾಗ ಈ ಸಮ್ಮೇಳನ ಯಶಸ್ವಿಯಾಯಿತೆಂದು ನಾನು ತಿಳಿದಿದ್ದೇನೆ. ಹಿಂದೆ 4 ಸಮ್ಮೇಳನಕ್ಕೆ ಯಾವ ರೀತಿ ಕೈ ಜೋಡಿಸಿ ನಮ್ಮೂರ ಜನತೆ ಬೆನ್ನೆಲುಬಾಗಿ ನಿಂತು ಯಶಸ್ವಿಗೊಳಿಸಿದ್ದೀರೋ, ಅದೇ ರೀತಿ ಕಾಮರಾಜ್ ಬಿರಾದಾರರ ನಾಯಕತ್ವದ ಈ ಸಮ್ಮೇಳನವನ್ನು ಕೂಡ ಯಶಸ್ವಿಯಾಗಿ ನಡೆಸಿಕೊಡುತ್ತೇವೆ ಅನ್ನುವಂಥ ಮಾತನ್ನು ಹೇಳಿ, ಸಾಹಿತ್ಯ ಸಮ್ಮೇಳನಕ್ಕೆ ಜಯವಾಗಲಿ, ಮಾಡುವಂಥ ಪದಾಧಿಕಾರಿಗಳಿಗೆ ಶಕ್ತಿಯಾಗಿ ನಾವೆಲ್ಲ ನಿಲ್ಲುತ್ತೇವೆ ಅನ್ನುವಂಥ ಮಾತನ್ನು ಹೇಳಿ.
ಒಂದು ತೇರಿನ ಎಳೆಯುವಂಥ ಸಂದರ್ಭದಲ್ಲಿ ಅದರ ಕಾರ್ಯಾಲಯವನ್ನು ಉದ್ಘಾಟನೆ ಆಗಿದೆ ಅವರ ಅಮೃತಾಸ್ತದಿಂದ. ಇನ್ನು ನಾವು ಮುಂದೆ ಮಾಡಬೇಕಾದಂತಹ ಕಾರ್ಯಗಳು ಪ್ರತಿ ದಿವಸ ನಾಳೆಯಿಂದ 12 ಗಂಟೆ ಮುಂಜಾನೆ 9ರಿಂದ ನಾವೆಲ್ಲರೂ ರಾತ್ರಿ 9 ಗಂಟೆವರೆಗೆ ಕೂಡಿ ಈ ಕಾರ್ಯಕ್ರಮವನ್ನು ಹೇಗೆ ಯಶಸ್ವಿಗೊಳಿಸಬೇಕನ್ನುವಂಥದ್ದು ರೂಪುರೇಷೆಗಳನ್ನು ನಾವು ಹಾಕ್ಕೊಳ್ಬೇಕು. ಮೊಟ್ಟ ಮೊದಲಿಗೆ ನಾವು ಅಧ್ಯಕ್ಷರನ್ನು ಆರಿಸಬೇಕು, ನಂತರದಲ್ಲಿ ಲಾಂಛನವನ್ನು ಬಿಡುಗಡೆ ಮಾಡಬೇಕು. ಇವೆಲ್ಲ ತುಂಬ ಕಾರ್ಯಗಳಿವೆ. ಕೇವಲ ಉಳಿದಿದ್ದು ಇನ್ನು 15 ದಿನಗಳು ಮಾತ್ರ. ಆದ್ದರಿಂದ ನಾವು ಸಮರೋಪಾದಿಯಲ್ಲಿ ಈ ಕೆಲಸವನ್ನು ಎಲ್ಲರೂ ಕೈ ಜೋಡಿಸಿ ಮಾಡುವುದರಿಂದ.
ಸಾಹಿತಿಗಳಾಗಿರಿ, ಪ್ರೊಫೆಸರ್ಸ್ ಆಗಿರಿ, ಟೀಚರ್ಸ್ ಆಗಿರಿ, ನೀವ್ಯಾರೂ ಸಂಪೂರ್ಣ ಇಂಗ್ಲೀಷ್ ಕಲ್ತವ್ರೇನಲ್ಲ. ಆದರೆ ಇಂಗ್ಲೀಷು ನಮಗೆ ಎರಡನೇ ಭಾಷೆ ಆಗಲಿ, ಕನ್ನಡ ತಾಯಿ ಭಾಷೆ ಆಗಲಿ ಅನ್ನುವುದೇ ಈ ಸಮ್ಮೇಳನಗಳು, ಈ ಸಾಹಿತ್ಯಿಕ ಕಾರ್ಯಕ್ರಮಗಳು, ಚಟುವಟಿಕೆಗಳು ಇವೆಲ್ಲವುಗಳ ಮುಖ್ಯವಾದ ಉದ್ದೇಶ ಅನ್ನೋದನ್ನ ನಾನು ತಮ್ಮಲ್ಲಿ ನೆನಪಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈಗ ನೇರವಾಗಿ ನಾನು ಬರ್ತಾ ಇರುವುದು
ಅನ್ಯ ಭಾಷೆಯ ಪದಗಳನ್ನ ಕೂಡಿಸಿಲ್ಲ. ಹಾಗಾಗಿ ಇದನ್ನು ನೋಡಿದಾಗ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿ ಆಗ್ತದೆ. ಇಡೀ ರಾಜ್ಯಕ್ಕೆ ನಮ್ಮ ಮುದ್ದೇಬಿಹಾಳದಿಂದ ಒಂದು ಸಂದೇಶ ಹೋಗ್ತದೆ. ಏನಂದ್ರೆ ಮುದ್ದೇಬಿಹಾಳ ತಾಲೂಕಿನಿಂದ ಕನ್ನಡಕ್ಕೆ ಇರ್ತಕ್ಕಂತಹ ಒಂದು ಪ್ರಾಶಸ್ತ್ಯ ಬೇರೆಲ್ಲೂ ಕೂಡ ಇಲ್ಲ ಅನ್ನುವಂತಹ ಮನೋಭಾವನೆಯನ್ನ ನಮ್ಮೆಲ್ಲ ಬಳಗ ಇವತ್ತಿನ ದಿವಸ ತಾವೆಲ್ಲರೂ ಸೇರಿರ್ತಕ್ಕಂಥದ್ದನ್ನ ನೋಡಿದಾಗ ಈ ಸಮ್ಮೇಳನದ ಯಶಸ್ಸು ಆಗುತ್ತೆ ಅಂತಕ್ಕಂಥ ಒಂದು ವಿಶ್ವಾಸ ನಮ್ಮೆಲ್ಲರ ಮೇಲೆ ಇರೋದ್ರಿಂದ ಬಹುತೇಕ ಹಿರಿಯರು ನಮ್ಮ ಹಿಂದೆ ಇರಬೇಕಾದ್ರೆ ನಾವು ಯುವಕರೆಲ್ಲರೂ ಕೂಡ ಈ ಸಮ್ಮೇಳನವನ್ನ ಮಾಡಿ ತೋರಿಸ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ನಾವೆಲ್ಲರೂ ಕೂಡ ಹೊರ್ತೇವೆ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಕಾಯ ವಾಚ ಮನಸ ತಾವು ಯಾವುದೇ ಕೆಲಸ ಕೊಟ್ಟರು ಕೂಡ ನಾವು 24 ತಾಸು ಕೂಡ ನಾನು ತಮ್ಮ ಜೊತೆಗೆ ಇದ್ದು ಕೆಲಸ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸಮಿತಿಯಲ್ಲಿ ಪದಾಧಿಕಾರಿಯನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಮೊದಲ ಧನ್ಯವಾದಗಳನ್ನು ಅರ್ಪಿಸ್ತಾ, ನಾವೆಲ್ಲರೂ ಕೂಡಿ ಈ ಮುದ್ದೇಬಿಹಾಳ ತಾಲೂಕಿನ ಅವರಿವರೆನ್ನದೇ ಎಲ್ಲ ರಾಜಕೀಯ ಯಾವುದೋ ಒಂದು ರಾಜಕೀಯ ಅಡ್ಡ ಬರದೆ ಹಿರಿಯರು ಕಿರಿಯರು ಎಲ್ಲರೂ, ಬಡವರು ಶ್ರೀಮಂತರು ಎಲ್ಲರೂ ಕೂಡಿ ಈ ಕನ್ನಡಾಂಬೆಯ ತೇರನ್ನ ಒಗ್ಗಟ್ಟಾಗಿ ಎಳೆಯೋಣ. ಮುದ್ದೇಬಿಹಾಳ ಬಿಜಾಪುರದ ಒಂದು ಇತಿಹಾಸದಲ್ಲಿ ಈ 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಒಂದು ಐತಿಹಾಸಿಕವಾಗಿ ಸೇರ್ಲಿ, ಮುಂದೆ ಮಾದರಿಯಾಗಿ ಇರ್ಲಿ ಅಂತ ನಾನು.
ಸಭೆಗಳಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ರೂಪುರೇಷೆಗಳನ್ನ ಸಾಂಕೇತಿಕವಾಗಿ ಚರ್ಚೆಯನ್ನ ಮಾಡಲಾಗಿತ್ತು. ಇಲ್ಲಿ ನನ್ನ ಮಹಿಳಾ ಪ್ರತಿನಿಧಿಯಾಗಿ ಆಯ್ಕೆಯನ್ನ ಮಾಡಿದ್ದಾರೆ. ನಿಮ್ಮ ಎಲ್ಲ ಗಣ್ಯರೆದುರಿಗೆ ಮಾತಾಡಕ್ಕೆ ಸ್ವಲ್ಪ ಇದು ಆಗ್ತಿದೆ. ಆದರೂ ಸಹಿತ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಮುಖ್ಯವಾಗಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ನಾನು ಕಳೆದ ಪೂರ್ವಭಾವಿ ಸಭೆಯಲ್ಲಿ ನಾನು ಒಂದು ವಿನಂತಿ ಮಾಡ್ಕೊಂಡಿದ್ದೆ, ಮಕ್ಕಳಿಗೋಸ್ಕರನೇ ಒಂದು ಉಪನ್ಯಾಸ ಗೋಷ್ಠಿಯನ್ನು ಇಟ್ಕೊಳ್ಳೋಣ ಅಂತ ಹೇಳಿ. ಈ ತರ ಅನೇಕ ವಿಷಯದ ಹೊಸ ಹೊಸ ವಿಷಯದ ಚರ್ಚೆಗಳು ಪೂರ್ವಭಾವಿ ಸಭೆಯಲ್ಲಿ ನಡೆದಿದ್ದಾವೆ. ಅದೇ ರೀತಿ ಕವಿಗೋಷ್ಠಿಯ ಜವಾಬ್ದಾರಿಯನ್ನ ನನಗೆ ನೀಡಿದ್ದಾರೆ. ಈ ರೀತಿ ಪ್ರತಿಯೊಂದು ಸಮಿತಿಗಳಿಗೂ ಸಹಿತ ಎಲ್ಲ ಹಿರಿಯರು, ಸಾಹಿತಿಗಳು ಎಲ್ಲರೂ ಸೇರಿದ್ದಾರೆ. ಆದ್ದರಿಂದ ಈ ನಮ್ಮ ಮುದ್ದೇಬಿಹಾಳ ಸಾಹಿತ್ಯದ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಾಹಿತಿಗಳು, ಹಿರಿಯರು ಮತ್ತು ಪೂಜ್ಯರಲ್ಲಿ ನಂದು ಒಂದೇ ವಿನಂತಿ ಅಂತಂದ್ರೆ, ಅನೇಕ ಊರುಗಳಲ್ಲಿ ಎಲೆಮರೆ ಕಾಯಿ ರೀತಿ ಅನೇಕ ಸಾಹಿತಿಗಳು ಇರ್ತಾರ, ಬರವಣಿಗೆಯಲ್ಲಿ ಆಸಕ್ತಿ ಇದ್ದವ್ರು ಇರ್ತಾರ. ಆ ರೀತಿ ಇರ್ತಕ್ಕಂಥ ಎಲ್ಲರನ್ನ ನಮ್ಮ ಸಾಹಿತ್ಯ ಪರಿಷತ್ತಿನ ಜೊತೆ ಅವರನ್ನ ಪರಿಚಯ ಮಾಡಿಸ್ರಿ. ಅವರಲ್ಲಿ ಅವರನ್ನ ಅವರಿಗೆ
ಸಂಬಂಧಪಟ್ಟಂತೆ, ಕನ್ನಡ ನಾಡು ನುಡಿಗೆ ಸಂಬಂಧಪಟ್ಟಂತೆ, ಕನ್ನಡ ನೆಲ ಜಲಕ್ಕೆ ಸಂಬಂಧಪಟ್ಟಂತೆ ಹಲವಾರು ಗೋಷ್ಠಿಗಳನ್ನು ಹಮ್ಮಿಕೊಂಡು ಕನ್ನಡ ನಾಡಿನ ಭವ್ಯ ಪರಂಪರೆಯನ್ನ ಬೆಳಗುವಂತಹದ್ದು. ಬಹಳಷ್ಟು ಜನ ಹೇಳ್ತಿರ್ತಾರೆ, ಇಷ್ಟೆಲ್ಲ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನ, ರಾಜ್ಯ ಸಮ್ಮೇಳನಗಳು, ಜಿಲ್ಲಾ ಸಮ್ಮೇಳನಗಳು, ತಾಲೂಕು ಸಮ್ಮೇಳನಗಳು ಆಗ್ತಿದ್ದಾಗ್ಲೂ ಕೂಡ ಕನ್ನಡ ಭಾಷೆಯಲ್ಲಿ ಇನ್ನೂ ಅಷ್ಟೊಂದು ವ್ಯವಸ್ಥಿತವಾದ ರೀತಿಯಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಸಾಹಿತ್ಯಿಕ ಕೃತಿಗಳು ಅಥವಾ ಸಾಹಿತಿಗಳಿಗಾಗಲಿ ಅಂತಹ ಪ್ರೋತ್ಸಾಹವಾಗಲಿ ಅಥವಾ ನಾಡು ನುಡಿಗೆ ಸಂಬಂಧಪಟ್ಟಂತಹ ಹಲವಾರು ಚರ್ಚೆಗಳಾಗಲಿ ಏನು ಜರುಗ್ತಾ ಇಲ್ಲ ಎನ್ನುವಂತಹ ಒಂದು ವಿಷಾದ ಇದೆ.
ಆಗಿಲ್ಲ. 70ಕ್ಕಿಂತ ಹೆಚ್ಚು ಪ್ರಶ್ನೆಗಳು ಸರಿಯಾಗಿ ತರ್ಜುಮೆ ಆಗಿಲ್ಲ. ಅದನ್ನು ಹೋರಾಟ ಮಾಡಲಾಗಿ ಕರ್ನಾಟಕ ಸರ್ಕಾರ ಮತ್ತೊಮ್ಮೆ ಮರುಪರೀಕ್ಷೆಗೆ ಆದೇಶವನ್ನು ಕೊಡ್ತು. ಅದು ಮೊನ್ನೆ ಡಿಸೆಂಬರ್ 29ರಂದು ಪರೀಕ್ಷೆ ಆಯಿತು. ಡಿಸೆಂಬರ್ 29ರಂದು ಪರೀಕ್ಷೆ ಆದರೆ ಮತ್ತೆ ಸುಮಾರು 60ಕ್ಕಿಂತ ಹೆಚ್ಚು ಪ್ರಶ್ನೆಗಳು ತಪ್ಪಾಗಿ ಬಂದಿರತಕ್ಕಂಥದ್ದು ನಮ್ಮ ಗಮನಕ್ಕಿದೆ.
ಕಿಟಕಿನೇ ಬಹಳ ದೊಡ್ಡ ಆಲಕತ್ತಾವ.
ಬಾಗ್ಲ ಸಾಣದಾಗ್ಲಿಕ್ಕತ್ತೈತಿ. ಕಾರಣ, ಕನ್ನಡ ಬದುಕಿನ ಭಾಷೆ ಆಗ್ಬೇಕು, ಬದುಕನ್ನ ಕಟ್ಟುವಂತ ಭಾಷೆ ಆಗ್ಬೇಕು. ಕನ್ನಡವನ್ನ ಕಲ್ತ್ರೆ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಅರಿವನ್ನ ನಮ್ಮ ಮಕ್ಕಳ ಹತ್ರ ನಾವು ತರಬೇಕು. ಇಲ್ಲದೆ ಹೋದ್ರೆ ವೇದಿಕೆ ಸಿಕ್ಕಾಗ ನಾವು ಕನ್ನಡದ ಕುರಿತು ಬಹಳ ಅದ್ಭುತವಾಗಿ ಮಾತಾಡ್ತೇವೆ. ನಮ್ಮ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ಓದ್ತಾ ಇರ್ತವೆ. ನುಡಿಗೂ ನಡೆಗೂ ಯಾವುದೇ ಸಂಬಂಧ ಇರೋದಿಲ್ಲ. ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದರೆ ಹಿಡಿದಿರ್ಪ ಲಿಂಗ ಘಟಸರ್ಪ ಕಾಣ ಅನ್ನೋ ಹಾಗೆ ಆಗ್ತದೆ. ಆ ದಿಸೆಯಲ್ಲಿ ಒಂದು ಆಶ್ವಾಸನೆಯನ್ನ, ಒಂದು ನಿಖರತೆಯನ್ನ ನಮ್ಮ ಮಕ್ಕಳಲ್ಲಿ ಮೂಡಿಸ್ಬೇಕಾಗಿದೆ.